ಕಾನೂನು ಸಚಿವ ಎಚ್.ಕೆ. ಪಾಟೀಲ್ ಅವರಿಗೆ ಸುಪ್ರೀಂ ಕೋರ್ಟಲ್ಲಿ ಹಿನ್ನಡೆಯಾಗಿದೆ. ಜಾಗ ಒತ್ತುವರಿಯ ಆರೋಪವನ್ನು ಅವರು ಎದುರಿಸ್ತಾ ಇದ್ರು. ಸದ್ಯ ಸುಪ್ರೀಂ ಕೋರ್ಟ್ ಸಚಿವರನ್ನ ತರಾಟೆಗೆ ತೆಗೆದುಕೊಂಡಿದೆ. ಹುಬ್ಬಳ್ಳಿ ಜಾಗದ ವಿವಾದದಲ್ಲಿ ಎಚ್.ಕೆ. ಪಾಟೀಲ್ ಅವರು ಮುಜುಗರದ ಸ್ಥಿತಿಯನ್ನು ಅನುಭವಿಸ್ತಾ ಇದ್ದಾರೆ. ಹುಬ್ಬಳ್ಳಿಯ ಪಿಂಟೋ ಸರ್ಕಲ್ ಬಳಿ ಹದಿನೈದು ಗುಂಟೆ ಜಾಗ, ಅದ್ರಲ್ಲಿ ವ್ಯಾಜ್ಯ ಇತ್ತು. ಎಚ್.ಕೆ. ಪಾಟೀಲ್ ಕುಟುಂಬ ಅರವತ್ತು ವರ್ಷದಿಂದ ಈ ಜಾಗವನ್ನು ಒತ್ತುವರಿ ಮಾಡಿಕೊಂಡಿದೆ ಅನ್ನುವಂಥ ಆರೋಪ ಇತ್ತು. ದಿವ್ಯಾಂಗ ಮಹಿಳೆಯೊಬ್ಬರು ಜಕ್ಕವ್ವ ಕಂಪ್ಲಿ ಅಂತ ಅವರು ಸುಪ್ರೀಂ ಕೋರ್ಟಿಗೆ ಅರ್ಜಿ ಹಾಕಿದ್ರು. ಈಗ ಅವರ ಅರ್ಜಿ ಮಾನ್ಯ ಆಗಿದೆ. ಎಚ್.ಕೆ. ಪಾಟೀಲ್ ಅವರ ತಂದೆ KH Patil ಅವರ ಕಾಲದಲ್ಲಿ ಈ ಜಾಗವನ್ನು ಉಪಬಾಡಿಗೆಯಾಗಿ ಪಡೆದುಕೊಳ್ಳಲಾಗಿತ್ತು ಅನ್ನೋದು, ಆದರೆ ಆ ಜಾಗದ ಮಾಲಕರು ನಾವು ಅನ್ನೋದು ಇವ್ರು ಮಾಡ್ತಾ ಇದ್ದಂಥ ಕ್ಲೈಮು. ಈಗ ಸುಪ್ರೀಂ ಕೋರ್ಟಲ್ಲಿ ಇದು ಸೆಟಲ್ ಆಗಿದೆ. ಕೂಡಲೇ ಜಾಗವನ್ನು ಬಿಟ್ಟು ಹೋಗಿ ಅಂತ ಸುಪ್ರೀಂ ಕೋರ್ಟ್ ಸೂಚನೆಯನ್ನು ಕೊಟ್ಟಿದೆ ಕಾನೂನು ಸಚಿವರಿಗೆ. ಅಥವಾ ಕಾನೂನು ಸಚಿವರು ಏನು ಕ್ಲೈಮ್ ಮಾಡ್ತಾ ಇದ್ರೋ ಅದಲ್ಲ ಅನ್ನೋದನ್ನು ಸುಪ್ರೀಂ ಕೋರ್ಟ್ ಹೇಳಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಗುರುರಾಜ್ ಹೂಗಾರ್ ನೇರ ಸಂಪರ್ಕದಲ್ಲಿ. ಗುರುರಾಜ್, ಇದು ಕೆ ಎಚ್ ಪಾಟೀಲ್ರ ಕಾಲದಿಂದ ಶುರುವಾಗತ್ತೆ ಅಂತಂದ್ರೆ ಬಹಳ ಸುದೀರ್ಘ ಅವಧಿಗೆ ನಡ್ಕೊಂಡು ಬಂದಿದೆ. ಏನಿದು ಎಕ್ಸಾಕ್ಟ್ಲಿ ಕೇಸ್ ಇದು?
ರಕ್ಷತ್, ಹುಬ್ಬಳ್ಳಿಯ ಹೃದಯ ಭಾಗದಲ್ಲಿರುವಂತಹ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಒಂದು ಜಾಗದ ವಿವಾದ. ಹುಬ್ಬಳ್ಳಿಯ ರೈಲ್ವೆ ಸ್ಟೇಷನ್ಗೆ ಬಂದ ತಕ್ಷಣ ಮೊದಲು ಕಾಣುವಂಥದ್ದೇ ಪಿಂಟೋ ಸರ್ಕಲ್. ಆ ಪಿಂಟೋ ಸರ್ಕಲ್ ಪಕ್ಕದಲ್ಲಿ ಹೊಂದಿಕೊಂಡಂತ ವಿಶಾಲವಾದ ಸುಮಾರು ಐದು ಎಕರೆ ಜಾಗ ಇದೆ. ಅಲ್ಲಿ ವಿವಿಧ ರೀತಿಯಲ್ಲಿ ಕಾಂಪ್ಲೆಕ್ಸ್ಗಳಾಗಿದೆ, ಹಾಸ್ಪಿಟಲ್ಗಳಾಗಿದೆ, ಬೇರೆ ಬೇರೆ ಮಾಲ್ಗಳಾಗಿದೆ. ಆ ಜಾಗವನ್ನ ಮೂಲ ಮಾಲೀಕರಾದಂಥ ಕಂಪ್ಲಿ ಕುಟುಂಬದ ಐದು ಜನ ಸದಸ್ಯರಿಗೆ ಸೇರಿದಂತ ಜಮೀನು ಅದಾಗಿತ್ತು. ಅದರಲ್ಲಿ ಅವರು ಒಂದು ಬೇರೆ ಒಂದು ಕುಟುಂಬಕ್ಕೆ ಬಾಡಿಗೆಯನ್ನ ಕೊಟ್ಟಿದ್ರು. ಅರವತ್ನಾಲ್ಕರಲ್ಲಿ ಬೇರೆ ಬೇರೆ ಅಂದ್ರೆ ವಿವಿಧ ವ್ಯಾಪಾರಸ್ಥರು, ಉದ್ಯಮಿಗಳಿಗೆ ಎಲ್ಲರಿಗೂ ಕೂಡ ಬಾಡಿಗೆಯನ್ನ ಕೊಟ್ಟಿದ್ರು. ಅದೇ ರೀತಿ ಹದಿನೈದು ಗುಂಟೆ ಜಾಗೆಯನ್ನ ಎಚ್ ಕೆ ಪಾಟೀಲ್ರ ತಂದೆಯಾದಂತ ಕೆ ಎಚ್ ಪಾಟೀಲ್ರು ಆ ಜಾಗವನ್ನ ಪತ್ರಿಕಾ ಕಚೇರಿ ನಡೆಸಲಿಕ್ಕೆ ಬಾಡಿಗೆಯನ್ನ ಪಡ್ಕೊಂಡಿರ್ತಾರೆ. ಅವರು ಉಪ ಬಾಡಿಗೆಯನ್ನ ಪಡ್ಕೊಂಡಿದ್ರು, ನೇರವಾಗಿ ಕಂಪ್ಲಿ ಕುಟುಂಬದಿಂದ ಬಾಡಿಗೆಯನ್ನ ಪಡ್ಕೊಂಡಿರ್ಲಿಲ್ಲ. ಆದ್ರೆ ಕಾಲಾಂತರಗಳಲ್ಲಿ ಆ ಜಾಗ ಏನಾಗುತ್ತೆ ಅಂತ ಹೇಳಿದ್ರೆ ಕೋರ್ಟ್ಗೆ ಹೋಗುತ್ತೆ. ಸುಮಾರು ಹನ್ನೆರಡು ವರ್ಷಗಳಿಗಿಂತಲೂ ಮೇಲ್ಪಟ್ಟು ನಾವು ಈ ಜಾಗದಲ್ಲಿ ಇದ್ದೇವೆ ಅಂತ ಹೇಳಿ ಜಾಗದ ಮಾಲೀಕತ್ವವನ್ನ ಕ್ಲೇಮ್ ಮಾಡ್ಲಿಕ್ಕೆ ಮುಂದಾಗ್ತಾರೆ. ಅಂತ ಸಂದರ್ಭದಲ್ಲಿ ಇದು ಸ್ಥಳೀಯ ನ್ಯಾಯಾಲಯ, ಹೈಕೋರ್ಟ್, ಸುಪ್ರೀಂ ಕೋರ್ಟಿಗೆ ಹೋಗುತ್ತೆ. ನಿನ್ನೆ ನಡೆದಂತ ಸುಪ್ರೀಂ ಕೋರ್ಟ್ನ ತೀರ್ಪೇನಿದೆ ಸಾಕಷ್ಟು ಮಹತ್ವ ಇದೆ ರಕ್ಷಿತ್. ಯಾಕಂತ ಹೇಳಿದ್ರೆ ಎಚ್ ಕೆ ಪಾಟೀಲ್ರು ಹದಿನೈದು ಗುಂಟೆ ಜಾಗವನ್ನ ಏನು ಒಂದು ವಿಶಾಲ ಕರ್ನಾಟಕ ಅನ್ನೋ ಪತ್ರಿಕೆ ನಡೆಸಲಿಕ್ಕೆ ತಗೊಂಡಿದ್ರು. ಅಲ್ಲಿ ಕಟ್ಟಡ ಇದೆ, ಒಂದಿಷ್ಟು ಖಾಲಿ ಜಾಗ ಕೂಡ ಇದೆ, ಅದರ ಮಾಲೀಕರು ನಾವು ಅಂತ ಕ್ಲೇಮ್ ಮಾಡ್ಲಿಕ್ಕೆ ಹೊರಟಿದ್ರು. ಹಾಗಾಗಿ ರಾಜ್ಯದ ಕಾನೂನು ಸಚಿವರಿಗೆ ಸುಪ್ರೀಂ ಕೋರ್ಟ್ ಕಾನೂನು ಪಾಠ ಮಾಡಿದೆ. ಇದು ಅಚ್ಚರಿಯನ್ನು ವ್ಯಕ್ತಪಡಿಸಿದೆ. ಯಾಕಂತ ಹೇಳಿದ್ರೆ ನೀವು ಭೂ ಬಾಡಿಗೆದಾರರು, ಉಪ ಭೂ ಬಾಡಿಗೆದಾರರು, ಮೂಲ ಮಾಲೀಕರಿಂದಲೂ ಕೂಡ ಬಾಡಿಗೆಯನ್ನು ಪಡ್ಕೊಂಡಿಲ್ಲ. ಒಬ್ಬ ಬಾಡಿಗೆಯನ್ನ ಪಡ್ಕೊಂಡಂತ ಜಾಗವನ್ನ ಪುನಃ ತಾವು ಬಾಡಿಗೆ ಪಡ್ಕೊಂಡು ಮಾಲೀಕರಂತ ಕ್ಲೇಮ್ ಮಾಡ್ಲಿಕ್ಕೆ ಕೋರ್ಟ್ ಮುಂದೆ ಬಂದಿದ್ದೀರಿ ಅನ್ನುವಂತ ಮಾತನ್ನ ಹೇಳಿ ತಕ್ಷಣಕ್ಕೆ ಆ ಜಾಗವನ್ನ ಖಾಲಿ ಮಾಡಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನು ಹೊರಡಿಸಿದೆ. ಸಂಜಯ್ ಕುಮಾರ್ ನ್ಯಾಯಮೂರ್ತಿಗಳ ಜೊತೆಗೆ ಅಲೋಕ್ ಆರಾಧೆ ಅನ್ನುವಂತಹ ಇಬ್ಬರು ದ್ವಿಸದಸ್ಯ ಪೀಠದ ತೀರ್ಪು ಸಾಕಷ್ಟು ಮಹತ್ವ ಪಡೆದಿದೆ. ಹದಿನೈದು ಗುಂಟೆ ಜಾಗನ ತತ್ಕ್ಷಣಕ್ಕೆ ಖಾಲಿ ಮಾಡಬೇಕು. ಅಷ್ಟೇ ಅಲ್ಲ, ಕೋರ್ಟ್ ಸಾಕಷ್ಟು ಕಳವಳವನ್ನು ವ್ಯಕ್ತಪಡಿಸಿದೆ. ಕಾನೂನು ಸಚಿವರಾದಂಥವ್ರು ಒಂದು ಭೂ ಬಾಡಿಗೆಯನ್ನು ಪಡೆದುಕೊಂಡು ಅದರ ಮಾಲೀಕತ್ವದ ಹಕ್ಕು ಕ್ಲೇಮ್ ಮಾಡ್ಲಿಕ್ಕೆ ಕೋರ್ಟ್ ಮುಂದೆ ಬಂದಿರುವಂತದ್ದನ್ನ ಕೇಳಿನೇ ಸುಪ್ರೀಂ ಕೋರ್ಟ್ ಆಶ್ಚರ್ಯವನ್ನು ವ್ಯಕ್ತಪಡಿಸಿದೆ. ನಿನ್ನೆ ಸುಪ್ರೀಂ ಕೋರ್ಟ್ ನಲ್ಲಿ ಎಚ್ ಕೆ ಪಾಟೀಲ್ರಿಗೆ ತೀವ್ರ ಹಿನ್ನಡೆಯಾಗಿದೆ. ಅಷ್ಟೇ ಅಲ್ಲ, ಏನ್ ಜಕ್ಕವ್ವ ಕಂಪ್ಲಿ ಮೂಲ ಮಾಲೀಕರಿದ್ರು, ಆ ಜಮೀನಿನ ಮಾಲೀಕರು, ಅವರಿಗೆ ಅವರ ಪರವಾದಂತ ಒಂದು ತೀರ್ಪು ಬಂದಿರುವಂತದ್ದು ಸಾಕಷ್ಟು ಉತ್ತಮ ಬೆಳವಣಿಗೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಈ ಜಾಗದಲ್ಲಿ ಈಗಾಗಲೇ ಸುಪ್ರೀಂ ಕೋರ್ಟ್ ಈ ಹಿಂದೆ ಕೂಡ ಒಂದು ಆದೇಶವನ್ನು ಹೊರಡಿಸಿತ್ತು. ಸುಮಾರು ಐದು ಎಕರೆ ವಿಶಾಲ ಪ್ರದೇಶದಲ್ಲಿರುವಂತಹ ಏನು ಟೆನೆಂಟ್ದಾರರಿದ್ರು ಅವರೆಲ್ಲರನ್ನು ಕೂಡ ಖಾಲಿ ಮಾಡ್ಲಿಕ್ಕೆ ಆದೇಶ ಮಾಡಿತ್ತು.
Okay
ಅದನ್ನ ಪ್ರಶ್ನಿಸಿ ಪುನಃ ಎಚ್ ಕೆ ಪಾಟೀಲ್ರು ಕೋರ್ಟ್ಗೆ ಹೋಗಿದ್ರು. ಕೋರ್ಟ್ ನಲ್ಲಿ ಇವತ್ತು ಹಿನ್ನಡೆಯಾಗಿದೆ.
okay
ಅಂತಿಮವಾಗಿ ಏನು ಮೂಲ ಮಾಲೀಕರಿದ್ರು ಜಕ್ಕವ್ವ ಕಂಪ್ಲಿ ಅವರಿಗೆ ನ್ಯಾಯ ಸಿಕ್ಕಿದೆ ಅಂತ ಹೇಳ್ಬೋದು. ರಕ್ಷತ್.
Thank you Gururaj ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.